ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಂತ ನೋಡ್ತಾ ಇದ್ದೀರಾ? ತುಂಬ ಆರೋಗ್ಯಕರವಾದ ಪೌಡ್ರ್ ಇದು. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಹೊಟ್ಟೆ ಗೊಜ್ಜು ಕರಗಿಸೋಕ್ಕೆ ಎಲ್ಲಿ ಏನೇನೋ ಹೋಗಿ ಮೆಡಿಷನ್ ಎಲ್ಲ ತೊಗೊತೀರಾ, ಆದರೆ ಈ ರೀತಿ ನೀವು ಪೌಡ್ರ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ವೆಯ್ಟ್ ಲಾಸು ಕಮ್ಮಿ ಆಗುತ್ತೆ, ಹಾಗೆ ಹೊಟ್ಟೆ ಗೊಜ್ಜು ಕೂಡ ಕರ್ಗೋಗುತ್ತೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ, ಹಾಗೆ ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ನೀವು ಒಂದು ಸತಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಂದು ಎರಡು ತಿಂಗಳವರೆಗೂ ಬರುತ್ತೆ ನಿಮಗೆ. ಎರಡು ತಿಂಗಳವರೆಗೂ ಇಟ್ಕೊಂಡು ಇದನ್ನು ಕುಡಿಬೋದು ನೀವು ಬಿಸಿನೀರಿಗೆ ಹಾಕ್ಕೊಂಡು, ಸೂಪರಾಗಿರುತ್ತೆ. ಟೀ ಬದಲು ನೀವು ಬೆಳಗ್ಗೆ ಈ ಥರ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಗ್ರೀನ್ ಟೀ ಅದು ಇದು ಕುಡಿತೀರಾ, ಅದಕ್ಕಿಂತ ಇದು ತುಂಬ ಒಳ್ಳೆಯದು ನೀವು ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಇವಾಗ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಬೆಲ್ ಐಕನ್ನು ಒತ್ತಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ ಇಲ್ಲಿ ಈ ಸಣ್ಣ ಕಪ್ಪಲ್ಲಿ ನಾನು ಅರ್ಧ ಕಪ್ಪು ಜೀರಿಗೆನ ತೊಗೊಂಡಿದ್ದೀನಿ. ಅದರಲ್ಲಿ ಕಾಲು ಕಪ್ಪು ನಾನು ಓಂಕಾಳನ್ನ ತೊಗೊಂಡಿದ್ದೀನಿ, ಅಂದರೆ ಅಜ್ವಾನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಮೂರು ಇಂಚಷ್ಟು ನಾನು ಮೂರು ನಾಲ್ಕು ಇಂಚಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ನೋಡಿ ನಾನಿಲ್ಲಿ ಹುರಿಯೋಕ್ಕೆ ಒಂದು ತವಾನ ಇಟ್ಟಿದ್ದೀನಿ. ಅದರಲ್ಲಿ ಇವಾಗ ಫಸ್ಟು ನಾನು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಒಂದು ಘಮ ಬರುತ್ತೆ ಜೀರಿಗೆ ಹುರಿದ ತಕ್ಷಣ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಚೆನ್ನಾಗಿ ಹುರಿಬೇಕು ಇದನ್ನು. ವೇಟ್ ಲಾಸ್ಗೆ ಇದು ಸೂಪರ್ ರೆಸಿಪಿನೇ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಜೀರಿಗೆ ಹುರಿದಾಯಿತು, ಒಂದು ಕಲರು ಚೇಂಜ್ ಆಗಿದೆ, ಘಮನೂ ಬರ್ತಾಯಿದೆ. ಇದು ಒಂದು ಪ್ಲೇಟಿಗೆ ತೆಗಿಯೋಣ ಇವಾಗ. ಇಲ್ಲಿ ಇವಾಗ ಓಂಕಾಳನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ನಾವು ಇವಲ್ಲಿ ಹುರ್ಕೋಬೇಕು. ಓಂಕಾಳು ಏನು ಕೆಲಸ ಅಂದರೆ ಅದರದ್ದು ಜೀರ್ಣ ಮಾಡೋ ಶಕ್ತಿ ಇದೆ ಅದರಲ್ಲಿ, ಹಾಗಾಗಿ ಓಂಕಾಳನ್ನ ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ಜೀರಿಗೆ, ನಾನು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ದೇಹಕ್ಕೆ ತಂಪು, ಹಾಗಾಗಿ ಜೀರಿಗೆನ ಯೂಸ್ ಮಾಡ್ತಾಯಿದ್ದೀನಿ. ವೇಟ್ ಲಾಸ್ ಮಾಡೋಕ್ಕೆ ತುಂಬ ಕಷ್ಟ ಬೀಳ್ತಾ ಇರ್ತೀರ, ಏನೇನೋ ಕುಡಿತೀರಾ, ಏನೇನೋ ತೊಗೊತೀರಾ, ಮೆಡಿಷನ್ ಎಲ್ಲ ತೊಗೊತೀರಾ. ಆ ಥರ ಎಲ್ಲ ತೊಗೊಂಡು ಸೈಡ್ ಎಫೆಕ್ಟ್ ಆಗೋ ಥರ ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಈ ಥರ ನೀವು ಮಾಡ್ಕೋಬೋದು. ಇದು ತುಂಬ ಒಳ್ಳೆ ರೆಸಿಪಿ ಇದು. ಹೊಟ್ಟೆ ಗೊಜ್ಜೆಲ್ಲ ಇರುತ್ತಲ್ಲ, ಅದು ಕೂಡ ಎಲ್ಲ ಇದಕ್ಕೆ ಸರಿ ಹೋಗುತ್ತೆ, ಕಮ್ಮಿ ಆಗುತ್ತೆ. ಒಂದೆರಡು ಮೂರು ತಿಂಗಳು ಕುಡಿತಾ ಕುಡಿತಾ ಬಂದಾಗ ನಿಮಗೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಎಷ್ಟು ಆರಾಮಾಗಿ ಅನಿಸುತ್ತೆ ಮನುಷ್ಯನಿಗೆ ಅಂತ. ಹೇಳ್ಬೇಕಂದ್ರೆ ಇದು ವೇಟ್ ಲಾಸ್ ಮಾಡೋರಿಗೆ ತುಂಬ ಹೇಳಿ ಮಾಡಿಸಿದ್ದು ರೆಸಿಪಿ ಇದು.
ನೋಡಿ, ಇವಾಗ ಓಂಕಾಳು ಕೂಡ ಹುರಿದಾಯಿತು. ನೋಡಿ, ಅದನ್ನು ಕೂಡ ನಾನು ಜೀರಿಗೆಯಲ್ಲೇ ಹಾಕ್ಕೊತಾ ಇದ್ದೀನಿ ಈಗ. ಇಲ್ಲಿ ಇವಾಗ ನಾನು ಚಕ್ಕೆನ ಹುರಿತಾ ಇದ್ದೀನಿ. ಚಕ್ಕೆಗೆ ಸ್ಕಿನ್ಗೆ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಚಕ್ಕೆ. ಚಕ್ಕೆ ತೆಗೆದ್ಬಿಟ್ಟು ಪಿಂಪಲ್ಸ್ ಆದರೆ, ಕಲೆ ಇದ್ದರೆ ಚಕ್ಕೆನ ತೆಗೆದ್ಬಿಟ್ಟು ಹಚ್ಕೊತಾರೆ. ಅದೇ ಥರ ಇದು ಚಕ್ಕೆನ ನೀವು ಈ ಥರ ಪೌಡ್ರ್ ಮಾಡಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ಚಕ್ಕೆ ಕೂಡ ನಾವು ಹುರಿದಾಯ್ತು. ಈಗ ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ಚಕ್ಕೆ ಕೂಡ ನಾನು ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಹುರಿದಿದೆ ಅಂತ ಹೆಂಗೆ ಗೊತ್ತಾದರೆ ನೋಡಿ, ಪಟ್ ಅಂತ ಮುರಿಯುತ್ತೆ. ಅದು ಒಂದು ಹುರಿದ ಮೇಲೆ ಒಂದು ಸೂಪರಾಗಿ ಒಂದು ಘಮ ಬರುತ್ತೆ, ಒಂದು ಸ್ವೀಟ್ ಘಮ ಬರುತ್ತೆ. ಅದು ಒಂಥರ ನೋಡಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್. ಇದು ತುಂಬ ಘಮ ಇದ್ರದ್ದು.
ಪ್ಲೇಟ್ ಇಕ್ಕಟ್ರಿ
ಇದನ್ನು ಇವಾಗ ಎಲ್ಲ ಸೇರಿಸಿ ನಾವು
ಪ್ಲೇಟ್ ಇಟ್ಟರೆ.
ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಫುಲ್ಲು ಈ ಥರ ಪೌಡ್ರ್ ಆಗಬೇಕಿದು. ನೋಡಿ ಯಾವ ಥರ ಪೌಡ್ರ್ ಆಗಿದೆ ಅಂತ. ಫುಲ್ಲು ನುಣ್ಣಗೆ ಈ ಥರ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಪೌಡರ್ ರೆಡಿ. ಇದನ್ನು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒನ್ ಟೈಮು ಒಂದು ಅರ್ಧ ಸ್ಪೂನು ನೀ ಒಂದು ಗ್ಲಾಸ್ ನೀರಿಗೆ ಅರ್ಧ ಸ್ಪೂನು ಈ ಪೌಡ್ರನ್ನ ಹಾಕಿ, ಒಂದು ಗ್ಲಾಸ್ ನೀರಿಗೆ ಅರ್ಧ ಚಮಚ ನಾವು ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದಿಸ್ಕೊಂಡು ಬೆಳಗ್ಗೆ ಒನ್ ಟೈಮು ಬಿಸಿನೀರಲ್ಲಿ ಕುಡಿಬೇಕು. ಹಾಗೆ ನೈಟು ಊಟ ಆದಮೇಲೆ ಆವಾಗ ಒಂದು ಗ್ಲಾಸ್ ನೀರು ಅರ್ಧ ಚಮಚ ಪೌಡ್ರನ್ನ ಹಾಕಿ ಕುದಿಸ್ಕೊಂಡು ಚೆನ್ನಾಗಿ ಕುಡಿಬೇಕು. ತುಂಬ ಒಳ್ಳೆಯದು ಹೆಲ್ತಿಗೆ ಇದು. ನಿಮಗೆ ಜೀರ್ಣಶಕ್ತಿನೂ ಆಗುತ್ತೆ, ಆಮೇಲೆ ಹೊಟ್ಟೆ ಗೊಜ್ಜು ಅದು ಎಲ್ಲ ಇದ್ದರೆ ಅದು ಕೂಡ ಕರಗುತ್ತೆ. ಡಯಟ್ ಅವ್ರಿಗೆ ತುಂಬ ಒಳ್ಳೆಯ ಇದು. ಈ ಥರ ಪೌಡ್ರನ್ನ ನೀವು ಮಾಡ್ಕೊಳ್ಳಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.